ಒಳ್ಳೆಯವರಾಗಿ ನಟಿಸಿದರೆ ಜನರನ್ನು ನಂಬಿಸಬಹುದಷ್ಟೇ, ಮೇಲಿರುವ ದೇವರನ್ನಲ್ಲ. ಆತ್ಮ ಪರಿಶುದ್ಧವಾಗಿದ್ದರೆ ಪರಮಾತ್ಮನೇ ನಮ್ಮ ಪರವಾಗಿರುತ್ತಾನೆ, ಯಾರನ್ನೂ ಮೆಚ್ಚಿಸುವ ಅಗತ್ಯವಿಲ್ಲ. ನಿರೀಕ್ಷೆಗಳಿಲ್ಲದ ಭಕ್ತಿ ನಿನ್ನದಾಗಿದ್ದರೆ ನಿರೀಕ್ಷಿಸಲಾಗದಷ್ಟು ಶಕ್ತಿ ಅವನದ್ದಾಗಿರುತ್ತದೆ. ಬಾಯಿನ ಹಿಡಿತದಲ್ಲಿಟ್ಟುಕೊಂಡರೆ ಆರೋಗ್ಯ ಚೆನ್ನಾಗಿರುತ್ತದೆ, ಮಾತನ್ನು ಹಿಡಿತದಲ್ಲಿಟ್ಟುಕೊಂಡರೆ ಸಂಬಂಧ ಚೆನ್ನಾಗಿರುತ್ತದೆ. ಬದುಕಿನ ಹೋರಾಟದಲ್ಲಿ ನೀನು ಯಾವಾಗ ಕುಸಿದು ಹೋಗುವೆಯೋ ಅಂದು ಧೈರ್ಯ ನಿನಗೆ ಸಹಾಯ ಮಾಡುತ್ತದೆ. ಯಾವಾಗ ನಿನ್ನ ಸುತ್ತಮುತ್ತ ಇರುವವರು ಮುಖ ತಿರುಗಿಸಿ ಹೋಗುತ್ತಾರೋ ಆಗ ಪರಮಾತ್ಮ ನಿನ್ನ ಜೊತೆ ಇರುತ್ತಾನೆ. ದೇವರ ರಥನೇ ಒಂದು ಕ್ಷಣ ನಿಂತು ಹೊರಡುವಾಗ, ಬದುಕೆಂಬ ರಥ ಸಾಗುವಾಗ ನಿಂತು ಹೊರಡಿದರೆ ಏನು ವಿಶೇಷವಿರದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.